Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಗ್ರಹಾರ ಗ್ರಾಮ ಪಂಚಾಯತಿಯ ಥರಟಿ ಗ್ರಾಮದಲ್ಲಿ ಒಂದು ಕುಟುಂಬವೊಂದು ವಾಸಿಸೋಕೆ ಸೂಕ್ತ ಮನೆಯಿಲ್ಲದೆ ಸಂಕಷ್ಟದಲ್ಲಿ ಜೀವನ ಮಾಡ್ತಾ ಇರುವ ಘಟನೆ ಗೃಹ ಸಚಿವರ ಕ್ಷೇತ್ರದಲ್ಲೇ ಬೆಳಕಿಗೆ ಬಂದಿದೆ. 8 ಜನರು ಇರುವ ಈ ಕುಟುಂಬ, ಈ ಬಡ ಕುಟುಂಬದಲ್ಲಿ ಮಂಜಮ್ಮ ತಿಮ್ಮಣ್ಣ ದಂಪತಿಯ ಮನೆಯಲ್ಲಿ ಹಿರಿಯ ಜೀವಗಳು 3 ಜನ ಇದ್ದಾರೆ. ಯಾರಿಗೂ ಪೆನ್ಷನ್ ಬರ್ತಾ ಇಲ್ಲ. 4 ವರ್ಷಗಳಿಂದ ಒಂದು ಟರ್ಪಲ್ ಅಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಬಿದ್ದು ಹೋಗಿದೆ ಎಂದು ಅಧಿಕಾರಿಗಳಿಗೆ ಅಂಗಲಾಚಿದ್ರೂ ಯಾರೂ ಬಂದಿಲ್ಲ ಎಂದು ಈ ಕುಟುಂಬಸ್ಥರು ನೋವನ್ನ ತೋಡಿಕೊಂಡಿದ್ದಾರೆ. ಈ ಹಿಂದೆ ಇವರಿಗೆ ಮನೆ ಮಂಜೂರು ಮಾಡಲಾಗಿದೆ ಎಂದು ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯೆ ದ್ರಾಕ್ಷಾಯಿಣಿ ತಿಳಿಸಿದ್ರು. ಆದರೆ ಮನೆ ಕಂದಾಯ ಕಟ್ಟೋಕೆ ಸಹ ಹಣವಿಲ್ಲ. ಹೀಗಿರುವಾಗ ಮನೆ ಕಟ್ಟಲು ಚೈತನ್ಯವಿಲ್ಲದ ನಮ್ಮ ಬಳಿ ಹಣ ಎಲ್ಲಿದೆ ಎಂದು ಕುಟುಂಬಸ್ಥರು ಪ್ರಶ್ನೆ ಮಾಡಿದ್ದಾರೆ. ಅನಾರೋಗ್ಯ ಪೀಡಿತ ತಾಯಿ, ವಯಸ್ಸಾದ ತಂದೆ ಇವರ ಆಸ್ಪತ್ರೆ ಖರ್ಚಿಗೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮ ಬಳಿ ಹಣವಿಲ್ಲ. ಇನ್ನು ಮನೆ ಕಟ್ಟೋಕೆ ಹೇಗೆ ಸಾಧ್ಯ ಎಂದು ಈ ಕುಟುಂಬದ ತಿಮ್ಮಣ್ಣ ಪ್ರಶ್ನೆ ಮಾಡಿದ್ದಾರೆ. ತಂದೆ ತಾಯಿ ಇಬ್ಬರಿಗೂ ಇದುವರೆಗೂ ಸರ್ಕಾರದ ಯಾವುದೇ ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ. ನಾನು ಒಬ್ಬ ದುಡಿಯುವುದರಲ್ಲಿ ತಂದೆ ತಾಯಿಯ ಆರೋಗ್ಯದ ಖರ್ಚು, ಮಕ್ಕಳ ಸ್ಕೂಲ್, ಬಟ್ಟೆ, ಪುಸ್ತಕ, ಸಂಸಾರದ ಖರ್ಚು ಎಲ್ಲ ಇದರಲ್ಲಿ ನಡೀಬೇಕು. ಏನು ಮಾಡಲಿ ಅಂತ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಗೃಹ ಶೌಚಾಲಯ ಯಾವುದು ಅನುಕೂಲ ಇಲ್ಲದೆ ಹಿರಿಯ ಜೀವಗಳನ್ನ ಎತ್ತಿಕೊಂಡು ಹೋಗಿ ಶೌಚ ಮುಗಿಸಿಕೊಂಡು ಕರ್ಕೊಂಡು ಬರಬೇಕು. ಶೌಚಾಲಯಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಹೋಗಬೇಕು. ಬೆಳಗಾದರೆ ಪ್ರತಿನಿತ್ಯ ಅಕ್ಕಪಕ್ಕದ ಮನೆಯವರಿಂದ ಬೈಗುಳ ಕೇಳಬೇಕು. ನಮ್ಮ ಮನೆಯಿಂದ ಚರಂಡಿ ನೀರು ಹೋಗೋಕೆ ಅವಕಾಶ ಇಲ್ಲ. ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮನೆ ಹಾಕಿಕೊಡಿ ಎಂದರೆ 13 ವರ್ಷಗಳ ಮನೆ ಕಂದಾಯ ಕಟ್ಟಿ ಎಂದು ಅಧಿಕಾರಿಗಳು ಹೇಳ್ತಾರೆ. ಈ ಬಡ ಕುಟುಂಬದ ನೋವಿನ ಗೋಳು ಕೇಳೋರು ಯಾರೂ ಇಲ್ಲವೇ ಎಂದು ಕುಟುಂಬಸ್ಥರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ವರದಿ ಮಂಜುಸ್ವಾಮಿ MN, Koratagere.
Sir, ನಮ್ಮ ತಲ್ಟಿ ಗ್ರಾಮ. ನಮ್ಗೆ ಆ ಕಡೆ ಈ ಕಡೆ ಚರಂಡಿ ನೀರು ಹೋಗೋಕ್ಕೆ ನಮಗೆ ಜಾಗ ಇಲ್ಲ. ಆ ಕಡೆ ಈ ಕಡೆ ನೀರು ಬರ್ತವೆ. ಅಕ್ಕ ಕೆಳಗಳು ಮನೆಯವ್ರು ಏನು ಹೇಳ್ತಾರೆ, ಬಲು ಹಿಂಸೆ ಕೊಡ್ತಾರೆ ನಮಗೆ. ನೀರು ನಮ್ಮದ್ರಾಗ ಬಿಡಬೇಡ ಅಂತಾನ. ನಾವು ಮುಸುರೆ ತೊಳೆಯೋ ನೀರು, ಮನೆ ನೀರು ಎಲ್ಲಿಗೆ ಬಿಡಬೇಕು? ನೀವು ಒಂದು ಸ್ವಲ್ಪ ಏನು ಮಾಹಿತಿ ಕೊಟ್ಟು ನಮಗೆ ಇಲ್ಲಿ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ನಾನು ಇದನ್ನ ಕೇಳ್ತಾ ಇದ್ದೀನಿ. ಎಷ್ಟು ಇದು ಆಲೇನ ಸ್ಟೇಷನ್ ಮೆಟ್ಲಿಗಾನ ಹೋಗಿದ್ದೀವಿ. ಸ್ಟೇಷನ್ ಮೆಟ್ಲಿಗಾನ ಹೋಗಿ ಅವ್ರು ಬಂದು ಏನು ಹೇಳ್ತಾ ಇದ್ದಾರೆ, ಅವ್ರ ಹದ್ಬಸ್ತಿಗೆ ಅವ್ರು ಮಾಡ್ಕೊಂತಾರೆ ಅಂತಾರೆ. ಸರ್, ಅವ್ರ ಹದ್ಬಸ್ತಿಗೆಲ್ಲ ನೂರಾರು ವರ್ಷದಿಂದ ಹೋಗಿರೋ ನೀರು, ಯಾರನ್ನ ಕೇಳ್ರಿ. ಇವತ್ತು ನಂದು ಅಂತ ಅವ್ರು ಬಂದ್ ಮಾಡ್ಕೊಂಡಿದ್ದಾರೆ. ನಾವು ಅದಕ್ಕೇನು ಅಡ್ಡಿ ಮಾಡಿಲ್ಲ. ಅಡ್ಡಿ ಮಾಡಿಲ್ಲ ಅಂದ್ರೆ ಇಲ್ಲಿ ಪಕ್ಕದಾಗ ನೀರು ನಿಂತ್ಕೊಳವು. ನಮ್ಮ ಪಾಯ್ಕ್ ಹೋಗ್ತಾ ಪಾಯ್ಕ್ ಹೋಗ್ತಾವ ಅಂತ ಮಣ್ಣು ಮುಚ್ಕೊಂಡಿದ್ದಾರೆ ಅವರು. ಮಣ್ಣು ಮುಚ್ಕೊಂಡಿರೋದಕ್ಕೆ ನಾವೇನು ಅದಕ್ಕೂ ಕೇಳಿಲ್ಲ. ಇವತ್ತು ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ಪೈಪ್ ಲೈನ್ ಹಾಕೊಡಿ ಚರಂಡಿ ಇರತಕ. ನಾವು ಕೇಳ್ಕೊಳೋದಿಷ್ಟೇ, ಇಲ್ಲಿ ಇರಕ್ ಆಗ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ಇವು ಅಜ್ಜ ಅಜ್ಜಿ ಹಾಕೊಂಡು ಇಲ್ಲೇ ನೀವೇ ನೋಡ್ತಾ ಇದ್ದೀರಾ. ಇಲ್ಲಿ ಮನೆ ಕೆಮ್ತೀವಿ, ಸೊಳ್ಳೆ ಕಾಟ ಅಂದ್ರೆ ನಾವು ಕಡಿಸ್ಕೊಂಡಿರೋದು ಹೇಳ್ಬಾರ್ದು, ಹೇಳ್ಕೊಂಡ್ರು ಗೊತ್ತಾಗಲ್ಲ.
ಮನೆ ಬಿದ್ದೋಗಿರೋ ಪರಿಸ್ಥಿತಿ ನೀವೇ ನೋಡಿದ್ದೀರಾ. ಅಲ್ಲಿ ಹಾವು ಚೇಳು ಬಂದ್ರು ನಮ್ಗೆ ಕಡಿದ್ರು ಯಾರು ಏನು ಎತ್ತಂಬಂದು ನೋಡೋ ಪರಿಸ್ಥಿತಿ ಇಲ್ಲ. ಇವತ್ತ ನಾಳೆಕ ಸಾಯಂಗ ಅಜ್ಜಿ ಐತೆ ಅಂತ ಅಜ್ಜಿ ಹಾಕೊಂಡು ಈಚೆಗಡೆ ಮನಗ್ತಾ ಇದ್ದೀವಿ. ಅದಕ್ಕೆ ನೀವೇ ಏನ್ ಸಮಸ್ತೀರಾ ಇದನ್ನ ಮಾಡ್ರಿ, ನಮಗೆ ನ್ಯಾಯ ತೋರಿಸ್ಕೊಡ್ರಿ ಅಷ್ಟೇ.
ಅಲ್ಲ, ಎಷ್ಟು ವರ್ಷ ಆಯ್ತು ಈ ಮನೆ ಬಿದ್ದೋಗಿ?
ಇದು ಮನೆ ಬಿದ್ದೋಗಿ ಅಲ್ಲೇ 3 ವರ್ಷ ಸರ್. 3 ವರ್ಷದಾಗ ಅರ್ಜಿ ಕೊಟ್ಟಿದ್ವಿ.
3 ವರ್ಷ. ಹ್ಮ್
ಅವ್ರು ಏನ್ ಹೇಳಿದ್ರು, ನಿಮ್ಮದು ಮನೆ ಬಿದ್ದಿಲ್ಲ ಅಂತಂದ್ರು. ಅದು ಬರ್ಕೊಂಡು ಹೋದಾದ್ಮೇಲೆ ತಿರ್ಗಿ ನೆಕ್ಸ್ಟ್ ಇನ್ನೊಂದ್ಸಲಿ ಮನೆ ಬಿದ್ದೋತು, ಗೋಡೆನೂ ಬಿದ್ದೋತು.
ಹ್ಮ್
ಅವರು ಏನ್ ಹೇಳಿದ್ರು, GPay ಅಂತ ಏನೋ ಮಾಡಿಲ್ಲ ಕಣಪ್ಪ ನಿಮ್ದು ಅಂತಂದ್ರು.
ಹ್ಮ್
ಅವ್ರು ಸಹ ಇವ್ರು ಏನ್ ಹೇಳಿದಾರೆ, 13% ನಿಮ್ಮ ಜಾಸ್ತಿ ಬಿದ್ದಿಲ್ಲ ಅಂತ 13% ಬರ್ಸಿದ್ರೆ, 13%ಗಿನ್ನ ಜಾಸ್ತಿ ಬಂದ್ರೆ ಸರ್ಕಾರ ಕಡೆಯಿಂದ ದುಡ್ಡು ಬರ್ತೈತೆ ಅಂದ್ರು.
ಹ್ಮ್
ಇವಾಗ ಆ ತರ ಬಿದ್ದೋಗೈತೆ. ಒಳಗಡೆ ನೀವು ನೋಡಿದಿರ ಹೋಗಿ, ಅಲ್ಲಿ ಕೂಕಣಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ.
ಎಷ್ಟು ಜನ ವಾಸ ಇದ್ದೀರಾ ಈ ಮನೇಲಿ?
ಇಲ್ಲಿ 6 ಜನ ಇದ್ದೀವಿ ಸರ್ ಈ ಮನೇಲಿ.
ಹ್ಮ್ ಹ್ಮ್
6 ಜನ, ಇಬ್ರು ನನ್ನ ಮಕ್ಕಳು, ಒಂದು ನಮ್ಮ ಹೆಂಡ್ರು, ನಮ್ಮ ಅತ್ತೆ, ನಮ್ಮ ಮಾವ ಸಾಕೊಂಡು ನಾನು ನನ್ನೂರು ಸಿರಾ ಎಲ್ಲ ಟಾರ್ಪಲ್ ಅಡೆಗೆ ವಾಸ.
ಹ್ಮ್ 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 ಎಲ್ಲ ಈ ಟಾರ್ಪಲ್ ಅಡಿಲೇ ವಾಸ ಮಾಡ್ತಿದ್ದೀರಾ? ಹ್ಮ್
ಟಾರ್ಪಲ್ ಯಾಕೆ ಕಟ್ಕೊಂಡು
ಕಡೆ ಮಳೆ ಇರಿಸ್ಲು ಹೊಡೆದ್ರೆ ನಮಗೆ ಮನೆ ಕೆಣ ಜಾಗ ಇದೇನ, ಮನೆ ಕೆಣೋದಕ್ಕೋಸ್ಕರ ಟಾರ್ಪಲ್ ಕಟ್ಕೊಂಡಿದ್ದೀವಿ. ಹುಳ ಹಪ್ಪಡೆ ಬಂದ್ರೆ ಒಂದು ಏನೋ ಇದಾಗ್ತೈತೆ ಅಂತನ ಹಂಗೂ ಮನೆ ಎಲ್ಲ ಇದಾಗಿತ್ತು ಸರ್.
ಹ್ಮ್
ನಾವು ಹಂಗೂ ರೆಡಿ ಮಾಡ್ಕೊಂಡಿದ್ದೀವಿ. ಮೊನ್ನೆ ಸಾಲ ಸೂಲ ಮಾಡಿ ಆಗ ಸೀಟ್ ತಂದು ಹಾಕೊಂಡಿದ್ದೀವಿ.
ಹ್ಮ್
ಒಳಗಡೆ ಯಾಕೆ ಮನೆ ಕಟ್ತಾ ಇಲ್ಲ?
ಒಳಗಡೆ ಯಾಕೆ ಮನೆ ಕೆಂತ ಇಲ್ಲ ಅಂದ್ರೆ ಸಾ ತೊಟ್ಟಿಗೆ ಐತೆ. ಎನಿ ಟೈಮ್ ಜನತಾ ಮನೆ ಸರ್.
ಜನತಾ ಮನೆನಾ ಅದು? ಜನತಾ ಮನೆ ಅಲ್ಲ? ಹ್ಮ್
ಎನಿ ಟೈಮ್ ಮಳೆ ಬಂತು ಅಂದ್ರೆ ಯಾವಾಗ ಬೀಳ್ತೈತೆ, ಅಡಿಗೆ ಯಾವಾಗ ಸಿಗ್ತೀವಿ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಹೆದರ್ಕೊಂಡು ಈಚೆ ಕಡೆ ಬಂದು ಮನಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಏನ್ ಹೇಳ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು?
ಸಂಬಂಧಪಟ್ಟ ಅಧಿಕಾರಿ ಯಾರು ಬಂದಿಲ್ಲ ಸರ್.
ಅರ್ಜಿ ಗಿರ್ಜಿ ಏನಾದ್ರು ಕೊಟ್ಟಿದ್ರ ಮನೆಗೆ?
ಅರ್ಜಿ ಕೊಟ್ಟಿದ್ವಿ ಅಂದ್ರೆ ಮನೆಗೆ ಅಂದ್ರೆ ಬಂದು ಅಲ್ಲೇ ಬರ್ಕೊಂಡು ಹೋಗಿದ್ರು. ತಹಸೀಲ್ದಾರರು ಎಲ್ಲಾ ಬಂದು ನೋಡಿದ್ರು.
ಹ್ಮ್
ಬಂದು ನೋಡಿದ್ರು ನಿಮ್ದು ಈಟಿ ಅವಾಗ ಒಂದ್ ಸ್ವಲ್ಪನೇ ಒಂದು ಗವಾಸ್ಕೆ ಆಗಲ್ಲ ಬಿದ್ದಿತ್ತು.
ಹ್ಮ್
ಅವ್ರು ಬಿದ್ದೆಲ್ಲ ಮಾಹಿತಿ ತಗೊಂಡು ಹೋದ್ಮೇಲೆ ತಿರ್ಗಾ ಫುಲ್ ಒಂದು ಗೋಡೆ ಬಿದ್ದೋತು ಆ ಕಡೆದು.
ಹ್ಮ್ ಹ್ಮ್
ಅವಾಗ ಯಾರೂ ಬರಲಿಲ್ಲ ಸರ್. ಯಾವ ಮೆಂಬರ್ಸ್ಗಳು ಬಂದ್ರು ನಿಮ್ದು ಅಷ್ಟೇ, ಸರ್ಕಾರ ಕಡೆಯಿಂದ ಮನೆ ಬರಲ್ಲ, ಮನೆ ಹಾಕಿಸ್ಕೊಂಡು ಮನೆ ಕಟ್ಟಂದ್ರು. 1,20,000 ರೂಪಾಯಿನಲ್ಲಿ ನಾವು ಏನು ಕಟ್ಟೋಣ ನೀವೇ ಹೇಳಿ.
ಹ್ಮ್ ನಿಮ್ಮ ಹೆಸರು?
ಹಾಂ
ನಿಮ್ಗೆ ಇದುವರೆಗೂ ಪೆನ್ಷನ್ ಬಂದಿಲ್ವಾ ತಾತ?
ಹಾಂ, ಇಲ್ಲ, ಯಾತದು ಇಲ್ಲ ಸ್ವಾಮಿ,
ಪೆನ್ಷನ್ ಬರ್ತಿಲ್ವಾ? ಹಾ ಹಾ, ಮನೆನೂ ಬಿದ್ದೋಗೈತೆ.
ಬಿದ್ದೋಗೈತೆ.
ಹಾ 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 ಅಜ್ಜಿ ಈಗ ಎದ್ದೊಳಕ್ಕಾಗಲ್ಲ.
ಹ್ಞೂ, ಇವತ್ತು ನಾಳೆ ಹೋಗ್ತೈತೆ, ಇರಲ್ಲ.
ಹಾ ಹಾ ಹಾ
ಇಟ್ಟೆ ಇಳಿಯಲ್ಲ, ನೀವು ಗಂಜಿ ಕುಡಿಸ್ತಾರೆ, ಇಳಿಯಲ್ಲ, ಅದು ಹೊರ್ಟೋಗ್ತದೆ.
ಹಾ ಹಾ ಇನ್
ನಾನು
ಇಲ್ಲಿ ಇಳಿಯಲ್ಲ.
ಯಾರು ಬಂದಿಲ್ವಾ ಇಲ್ಲಿ? ಅಧಿಕಾರಿಗಳು ಯಾರು ಬಂದಿರ್ಲಿಲ್ವಾ? ಈಗ ಏನೇನ್ ಆಗ್ಬೇಕು ತಾತ ನಿಮ್ಗಿಲ್ಲಿ?
ಏನಿಲ್ಲ ಸ್ವಾಮಿ, ಅದೇ ಮನೆ ಹಾಗಾದ್ಲು ಸರಂಡಿ, ಮನೆದು ಸರಂಡಿ ಇದೆಲ್ಲ.
ಹ್ಮ್ ಹ್ಮ್
ಪೆನ್ಷನ್ ಬೇಡವಾ?
ಹಾಂ,
ಪೆನ್ಷನು?
ಪೆನ್ಷನ್ ಬೇಕು. ರೇಷನ್ ಕಾರ್ಡ್ ಇದೆಯಾ ತಾತ?
ಐತೆ.
ಹಾ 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 ಪೆನ್ಷನ್ ಬರ್ತಿಲ್ಲ, ಮನೆ ಆಗ್ಬೇಕು, ಚರಂಡಿ ಆಗ್ಬೇಕು ಮನೆ ಮುಂದೆ.
ಓಹೋ, ಇನ್ನು ಕಾಲಕ್ಕೆ ನಿಲ್ಲಲ್ಲ ಸ್ವಾಮಿ, ನೋಡಿ ಜಾಸ್ತಿ.
ಹ್ಮ್ ಹ್ಮ್ ಹಾ ಹಾ ನಿಮ್ಮ ಹೆಸರೆಂತ?
ಗೋವಿಂದಪ್ಪ.
ಅಂಜನಮ್ಮ.
ಹ್ಮ್.
ಇವ್ರಿಗೆ ಮನೆ ಹಾಕ್ಸ್ಕೊಡ್ರಿ.
ಹ್ಮ್.
ಭಾರಿ ತೊಂದರೆ ಅವ್ರಿಗೆ.
ಹ್ಮ್.
ಚರಂಡಿ, ತಾತನ ಪೆನ್ಷನ್ ಮಾಡ್ಕೊಡ್ರಿ.
ಹ್ಮ್. ಅಲ್ಲಕ್ಕ, ಅವ್ರ ಮನೆ ಹಾಕೊಟ್ರು ಕೂಡ ಕಟ್ಕೊಳ್ಳೋ ಶಕ್ತಿನೂ ಇಲ್ಲ ಅಂತಾರಲ್ಲಕ್ಕ?
ಶಕ್ತಿನೂ ಇಲ್ಲ ಸರ್.
ಹಾ ಹಾ
ಮನೆ ಹಾಕ್ಸ್ಕೊಟ್ರು ಕಟ್ಟಕ್ಕೂ ಶಕ್ತಿ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಏನೋ ಮಾಡಿ ಇದು ಮಾಡ್ಕೊಡ್ರಿ.
ನೀವು ಎಷ್ಟು ವರ್ಷದಿಂದ ನೋಡ್ತಿದ್ರಕ್ಕ ಅವ್ರನ್ನಿಲ್ಲಿ?
ಏನೋ ಬಾರಿ ನಾವು ಮದ್ವೆ ಆದ ವರ್ಷದಿಂದನೂ ಇವ್ರನ್ನ ನೋಡ್ತಾ ಇದೀವಿ.
ಇದೇ ತರನೇ ವಾಸದಲ್ಲಿದ್ದಾರೆ?
ಇದೇ ತರನೇ ಅವ್ರಿ ಸರ್. ಎಲ್ಲ ಈಚೆಗಡೆಗೆ ಆರು ಜನನು ಮನೆಗೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಜ್ಜಿ ಇವತ್ತು ಅನ್ನಂಗೆ ನಾಳೆ ಅನ್ನಂಗೆ ಅವ್ರು.
ಆ ಊಟದ ವ್ಯವಸ್ಥೆ ಎಲ್ಲ ಈಚೆನೆ ಮಾಡ್ಕೊಂತಾರಕ್ಕ ಅವ್ರು?
ಎಲ್ಲ ಈಚೆಗೆ ಊಟ, ಅಡಿಗೆ ಎಲ್ಲ.
ಹ್ಮ್.
ದನ ಕರ ನೋಡರಿ, ಬಚ್ಚಲಿಲ್ಲ ನೋಡ, ಅದು ಡ್ರಮ್ಮಿ ಕೇಂದ್ರತ್ತಾಗ ಅಲ್ಲೇ ನೀರು ಉಯ್ಕೊಂತಾವ. ಅರೇದ್ ಹೆಣ್ಮಕ್ಳವಿ ನೀರು ಉಯ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಗಂಡು ಮಕ್ಳು ನೋಡು ಹಂಗೆ ಏನಾನ ಇದ್ ಮಾಡಿ ಇದ್ ಮಾಡಿರಿ ಹೆಣ್ಮಕ್ಳು, ಅರೆದ ಹೆಣ್ಮಕ್ಳು.
ಹ್ಮ್ ಹ್ಮ್
ಏನನ್ನ ಬಚ್ಚಲಿಲ್ಲ, ಮನೆ ಇಲ್ಲ, ಏನನ್ನ ಮಾಡ್ಕೊಡ್ರಿ ಸರ್ ಚರಂಡಿ ಮನೆ.
ಹ್ಮ್ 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 ನಿಮ್ಮ ಹೆಸ್ರಕ್ಕ?
ನಮ್ಮ ಹೆಸರು ಅಂಜನ.
ನೀವಿಲ್ಲೇ ಪಕ್ಕದ ಮನೆಯವರಾ?
ಹ್ಞೂ, ಇಲ್ಲೇ ರೀ ನಾವು ಇದೇ ಊರವ್ರು.
ಅಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಅವ್ರ ಮೇಲೆ ಗಲಾಟೆಗೆ ಹೋಗ್ತಾರಂತಲ್ಲಕ್ಕ, ಯಾವ ವಿಷಯಕ್ಕಕ್ಕ ಆ ಥರ ಆಗೋದು?
ಅದೇ ಸರ್, ಇದೇ ಚರಂಡಿ ನೀರಿಲ್ಲ, ನೀರ್ ಹೋಗ್ತವೆ. ಅವ್ರಿಗೆ ಭಾರಿ ತೊಂದ್ರೆ.
ಹ್ಮ್ ಹ್ಮ್
ಚರಂಡಿ ಇಲ್ಲ, ನೀರು ಹೋಗ್ತವೆ, ನೀರು ಇದಾವೆ ಎತ್ತೋಗ್ಬೇಕು ಸರ್.
ಹ್ಮ್ ಹ್ಮ್
ನೋಡಿ, ಪಾತ್ರೆ ತೊಳ್ಕೊಂಡು ಎಲ್ಲ ಆಚೆಗೆ ಹಸ್ಕೊಂತಾರೆ. ಅದಕ್ಕೆ ನೀರು ಎಲ್ಲ ಜಗಳಕ್ಕೆ ಹೋಗ್ತಾರೆ, ಅಕ್ಕಪಕ್ಕದವ್ರು ಅಂತಾರೆ.
ಹ್ಮ್ ಹ್ಮ್ ನಿಮ್ಮ ಹೆಸ್ರಕ್ಕ?
ಆಂಜನಮ್ಮ.
ಯಾವ ಊರಕ್ಕ ಇದು?
ಇದೇ ಊರೇ.
ಯಾವ ಊರಿದು?
ತರಟಿ.
ಸರಿ.
ಅಣ್ಣ, ನನ್ನ ಮಂಜಮ್ಮ. ನಾನು ಇಲ್ಲೇ ಇದ್ದೀನಿ. ನಾನು ಹುಟ್ಟಿ ಇಷ್ಟು ಗಂಟೆ ಇಲ್ಲೇ ಇದ್ದೀನಿ. ನಮ್ಮ ಅಪ್ಪ ಅಮ್ಮನ ಸಾಕೊಂಡಿದ್ದೀನಿ. ನಾನು ಮದುವೆ ಆಗಿ ಹೋದ್ರು ಇಲ್ಲೇ ಬಂದಿದ್ದೀನಿ. ನಮಗೆ ಬಲಿ ಹಿಂಸೆ ಕೊಡ್ತಾರಿಲ್ಲ. ನನ್ನ ನಮ್ಮನ್ನ ಏನನ್ನ ಅಲ್ಲಿ ಹೋಗೋದು, ಗೀಡೆ ಮಾಡ್ಕೊಳೋದು, ಕಂಪ್ಲೇಂಟ್ ಕೊಡೋದು, ಸುಳ್ಳ ಸುಳ್ಳು ಹೇಳೋ ಇದು ಮಾಡೋದು. ನಮ್ಗೆ ನಡಿಲಿ ಎಲ್ಲೂ ಒಂದಿಷ್ಟು ನೀರು ಹಂಗಿಲ್ಲ. ಇಲ್ಲಿ ನಾವು ಒಂದೇನೋ ಕಸ ಗುಡ್ಸೋಕೆ ಬರಂಗಿಲ್ಲ. ಒಂದಿನ ಹೂವು ಕಟ್ಟಕ್ಕೆ ಹೋಯ್ದಕ್ಕೆ ನಾಯಿ ಬೈದಂಗೆ ಬಂದ್ವು ಅಂತ ಎಲ್ಲ ಅಂದವ್ರು ಸರ್. ನಾವು ಎಷ್ಟೆಲ್ಲ ಪಾಠ ಬಿದ್ದಿದ್ದೀವಿ. ನಮ್ಮ ಅಪ್ಪ ಅಮ್ಮನ ಸಾಕೊಂಡಿದ್ದೀನಿ ನಾನು. ಯಾರು ನಮ್ಗೆ ಯಾರು ದಿಕ್ಕಿಲ್ಲ ನಮಗೆ. ಈ ಕಡೆ ನಮ್ಮ ಅತ್ತಿಗೆರೆಲ್ಲ ಅವ್ರು, ಅವರು ಬಂದಿಲ್ಲ, ಅವರು ನೋಡಲ್ಲ, ನಾವೇ ನೋಡ್ತಾ ಇರೋದು. ಇಷ್ಟೆಲ್ಲ ಅನ್ಕೊಂಡು ನಾವು ಅನುಭವಿಸ್ತಾ ಇದ್ದೀವಿ. ನಮ್ಗೆ ಏನೋ ಒಂದ್ ದಾರಿ ಇದ್ ಮಾಡ್ಕೊಡ್ರಿ ನಮ್ಗೆ.
ಮನೆ ಕೂಡ ಬಿದ್ದೋಗೈತೆ?
ಹ್ಞೂ, ಎಲ್ಲ ಬಿದ್ದೋಗೈತಿ.
ಹ್ಮ್ ಹ್ಮ್ ಎಷ್ಟು ಜನ ಇದ್ರಮ್ಮ ಮನೇಲಿ ವಾಸ?
ಆರು ಜನ ಇದ್ದೀವಿ.
ಆರು ಜನನು ಎಲ್ಲರೂ ಈಚೆ ಮಲ್ಕೋತೀರಾ? ಒಳಗಡೆ ಮಲ್ಕೊಳಕ್ಕಾಗಲ್ಲ.
ಬಿದ್ದೋಯ್ತು, ನೋಡಿರಲ್ಲ ನೀವೇನ?
ಹಾ ಹಾ
ಎಲ್ಲ ಬಿದ್ದೋಯ್ತಿ. ಹಂಗಿ ದಿವ್ಸ ಏನೋ ನಮ್ಗೊಂದಿಟ್ಟು ಇದು ಮಾಡ್ಕೊಡ್ರಿ.
ಯಾಕೆ, ಅಜ್ಜಿಗೆ ಹುಷಾರಿಲ್ವಾ?
ಇಲ್ಲ ಸಾಲೆ ನಾವಲ್ಲೇ 5 ವರ್ಷದಿಂದ ಮೂಲಿ ಬಿದ್ದೈತಿ.
ಹ್ಮ್ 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 ಹ್ಮ್
ಹಂಗ್ ಮಾಡಿದೀವಿ. ಬರಲ್ಲ, ಇಬ್ರಿಗೂ ಬರಲ್ಲ, ಇಬ್ರಿಗೂ ಬರಲ್ಲ ಸರ್.
ಪೆನ್ಷನ್ ಬರಲ್ಲ? ಎಷ್ಟು ಜನ ಇದಾರೆ ಪೆನ್ಷನ್ ಬರೋಂಥವ್ರು? ತಾತ ಅಜ್ಜಿ ಇಬ್ರಾ?
ಇಬ್ರೇ.
ಹಾ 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 ಅವ್ರಿಬ್ರಿಗೂ ಕೂಡ ಪೆನ್ಷನ್ ಬರ್ತಿಲ್ಲ?
ಇಬ್ರಿಗೂ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಯಾರಿಗಾದ್ರೂ ಏನಾದ್ರು ಅರ್ಜಿ ಗಿರ್ಜಿ ಕೊಟ್ಟಿದ್ರೆ ನಮ್ಮ ಏನಾದ್ರು?
ಇಲ್ಲ, ನಾವ್ ಯಾರಿಗೂ ಕೊಟ್ಟಿಲ್ಲ ಸರ್.
ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಮೆಂಬರ್ಗಳಿದಾರಲ್ಲ, ಅವ್ರಿಗೇನು ಮಾಹಿತಿ ಕೊಟ್ಟಿಲ್ಲ?
ಅವ್ರು ಹೇಳಿದ್ರೆ ನಾಳೆಗ್ ಬರ್ರಿ, ಇವತ್ ಬರ್ರಿ ಅಂತ ಹೇಳ್ತಲ್ಲ ಅವ್ರು ಸರ್. ಯಾರು ಮಾಡ್ಕೊಟ್ಟಿಲ್ಲ ನಮ್ಮ ಅವ್ರಿಬ್ರಿಗೂನು. ಹಂಗೆಲ್ಲ ಆಗೈತಿ.
ಏನೇನು ಅವಶ್ಯಕತೆ ಇದೆ ಈಗ? ಮನೆ ಒಂದು ಮತ್ತೆ ಚರಂಡಿ ವ್ಯವಸ್ಥೆ.
ಚರಂಡಿ ನಮ್ಗೆ ಅಷ್ಟೇ ಸರ್, ನಮ್ಗೆ ಇನ್ನೇನು ಬೇಡ.
ಕುಡಿಯೋ ನೀರಿನ ಸೌಕರ್ಯ ಎಲ್ಲ ಇದೆ ನಮ್ಮಲ್ಲಿ?
ಹ್ಞೂ, ಐತಿ.
ನೀರಿನ ಸೌಕರ್ಯ.
ಹ್ಞೂ, ಐತಿ. ಕುಡಿಯೋ ನೀರಿಗೆ ಏನು ಇದಿಲ್ಲ.
ಏನಾದ್ರು ಪ್ರಶ್ನೆ ಇದೆಯಾ? ಸರಿ, ನಿಮ್ಮ ಹೆಸರೇನಮ್ಮ?
ಮುಂಜಮ್ಮ.
ಮಂಜಮ್ಮ ಅಂತ. ಸರಿ.
ಏನು ರೆಸ್ಪೆಕ್ಟ್ ಕೊಟ್ಟಿಲ್ಲ. ಮೆಂಬರ್ಸ್ಗಳು ಅಷ್ಟೇ. ಮೆಂಬರ್ ಇಲ್ಲಿ ಬಂದು ನೋಡಿ ನಿಂತ್ಕೊಂಡು ಅದೇ ಹೋಗ್ಯಾರ. ಅಜ್ಜಳ್ಳಿಯವರು ರವಿ ರವಣ್ಣ ಬಂದು ನಿಂತ್ಕೊಂಡು ಹೋಯ್ತೆ, ದಾಕ್ಷಣಮ್ಮ ಬಂದು ನಿಂತ್ಕೊಂಡು ಹೋಯ್ತೆ, ಇನ್ನೊಬ್ರು ಗೋವಿಂದಪ್ಪ ಮೇಶ್ ಅಂತ ಅವ್ರು ತಲೆನೇ ಹಾಕಿಲ್ಲ ಇಲ್ಲಿಗೆ.
ಅವರು ಮೂರು ಜನ ಮೆಂಬರ್ಗಳಲ್ಲಿ?
ಇಲ್ಲಿ ಮೂರ್ ಜನ, ನವೀನ್ ಒಬ್ಬ ಅಂತ, ನಾಲ್ಕು ಜನ ಅಜ್ಜಳ್ಳಿ ತಟ್ಟಿ. ಇಲ್ಲಿ ನಾವು ಇಲ್ಲಿ ಹೆಂಗ್ ಹೆಂಗ್ ಸಹ ಜೀವನ ಮಾಡ್ಬೇಕು? ಮನೆ ಕಾಣೋದು ಇಲ್ಲಿ. ಇಲ್ಲೊಂದ್ ಚರಂಡಿ ನೀರು, ಮುಸುರೆ ತೊಳೆದ್ ನೀರೋದು ಅಲ್ಲಿ ಜಗಳ ಮಾಡ್ತಾರೆ ಪಕ್ಕದ ಮನೆಯವರು. ಇಟ್ಲಿಂದ ಬಂದ್ರೆ ನೀರು ಸುಮ್ಕಿರ್ತಾರೆ. ನಾವು ಕುಡಿಯ ಬಳಸ ನೀರು ಎಲ್ಲಿ ಒಯ್ಬೇಕು ಹೇಳಿ ಸರ್ ನೀವೇನ? ಹಾ, ನೋಡಿ ಸರ್ ನೀವೇನ. ಇಲ್ಲಿ ನೋಡಿ ಸರ್, ಇಲ್ಲಿ ನೀರ್ ಬಂದ್ರೆ ಈ ಪಕ್ಕದ ಮನೆಯವರು ಇವರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ, ನೀವು ನಮ್ಮ ನೀರ್ ಬಿಡ್ಬಾರ್ದು ಅಂತ. ಇಲ್ಲಿ ನೀರ್ ಬಂದ್ರು ಈ ಪಂಚಾಯತ್ ಕೆರೆ ನಮ್ಗೇನೋ ಚರಂಡಿ ವ್ಯವಸ್ಥೆ ಮಾಡ್ಕೊಡ್ರಿ ಅಂದ್ರೆ ಕಿವಿಗೆ ಹಾಕ್ಯಂಬಲ್ಲ, ಬರ್ತಾರೆ, ವಾಪಸ್ ಅದೇ ಹೋಗ್ತಾರೆ.
ನಿಮ್ಮ ಅಪ್ಪಂದೈತ ಅದೈತ ಅಂತ ಕೇಳ್ತಾರೆ, ನಾವೇನ್ ಮಾಡೋಣ?
ಅಲ್ಲ, ಇಲ್ಲಿ ಅಕ್ಕಪಕ್ಕದವ್ರೆ.
ಏನು ಮಾಡೋಣ ನಾವಂತೂ?
ಇಲ್ಲ ಸರ್, ನಾವು ಒಳಗಡೆ ಮನೆ ಕೆಣಂಗಿರಿ ಏನಾರು ಅಂತ ಮನೆ ಬೀಳೋ ಮನೆಗೆ ನಾವ್ ಹೆಂಗ್ ಸಹ ಇರ್ಬೇಕಿಲ್ಲಿ?
ಸುಮ್ಮನೆ
ನೋಡಂತ ಬಂದ್ ಬಂದ್ ವಾಪಸ್ ಹೋಗ್ತಾರೆ ಯಾರು ಹೇಳಲ್ಲ.
ಅಲ್ಲ ಅಲ್ಲ, ಅಜ್ಜಿ ಅಜ್ಜಿನೇ ಅಜ್ಜಿ ಸಾಕಮ್ಮನು
ಬಂದ್ ನೋಡ್ಕೊಂಡು ಹೋಗ್ಯಾರಿ.
ಒಂದಷ್ಟು ನೀರ್ ಬಿಡ್ರಿ ಅನ್ನೋದು.
ನೋಡ ಅಜ್ಜಿ ಇವತ್ತು ನಾಳೆಗೆ ಸಹಾಯ ಸರ್. ನೋಡಿ ಸರ್ ನೀವೇನ.
ನೀರ್ ಹಾಕಿ.
ಉಳಿಯೋದೇ ಇಲ್ಲ. ಅದೇನು ಕರ್ಕೊಂಡೋಯ್ತ.
ಎಲ್ಲಾರು ಹೇಳಿದ್ರ ನಮ್ ಮುಂದೆ ಬರಲ್ಲ.
ಇಲ್ಲಪ್ಪ.
ನಮ್ಮ ಅಕ್ಕ ಇವತ್ತು ನಾಳೆಗೆ ಅಂತಾಳೆ.
ಫೋನ್ ಮಾಡ್ರಿ, ಫೋನ್
ಕಾಪಾಡ್ಬೇಕು.
ನಮ್ಮನ್ನ ದೇವರೇ ಒಂದ್ ಕಾಪಾಡ್ತಾನೆ ಸರ್, ಹುಳಾಪ್ಡೆ ಬರ್ದಂಗೆ.
ಈಚೆ ಕಡೆ
ಮೊನ್ನೆ ಹಂಗು ನಾಗರ ಬಂದಿತ್ತು ಸರ್.
ಮಕ್ಕಳನ್ನ ಹಾಕ್ಯಂಡ್ ಈಚೆ ಕಡೆ.
ಹೊಡಿದಂಗ್ ಪೋರೇಟ್ ಆಗ್ತಿದಂಗೆ ವಾಪಸ್ ಹೋಗೈತೆ. ನೋಡಿ ಸರ್ ನೀವೇನ. ನಾವ್ ಹೆಂಗ್ ಜೀವನ ಮಾಡ್ಬೇಕು? ಕೊಡೋ ಸರ್ಕಾರದಾಗ 1,20,000ದಾಗ ನಾವ್ ಏನ್ ಮಾಡ್ಬೇಕು ಹೇಳಿ ಸರ್?
ಪೂರ್ತಿ ಅದು ಬಿದ್ದೋಗೈತೆ ಹಿಂದಗಡೆ.
ಹ್ಞೂ, ಹಿಂದೆ.
ಇದು ಇಷ್ಟರಲ್ಲೇ ವಾಸ ಮಾಡ್ತೀರಾ?
ಇದೇಕ ಬಿದ್ದೋಗೈತೆ ಹಿಂಗೆ.
ಇಷ್ಟ್ರಾಗೆ ಇದೀವಣ್ಣ.
ಇದು ಅದು ಒಂದೇ ಮನೆ ಸರ್, ಹಿಂಗ್ ಯೋಗ ಬಿದ್ದೋಗಿದೆ.
ಈಚೆ ಕಡೆ ಮನೆಗೆ ಅಂತ ಮನೆ ಇಲ್ಲ.
ಇಲ್ಲೊಂದು ಹಾವು ಬಂದು ನಮ್ ಕಡಿದ್ರು ನಮ್ಮನ್ನ ನೋಡೋ ದಿಕ್ಕ ಯಾರು ಇಲ್ಲ ಸರ್.
ಮಕ್ಕಳನ್ನ ಹಾಕ್ಯಂಡ್ ಮನೆ.
ಮಕ್ಕಳನ್ನ ಹಾಕೊಂಡು ಮರಿ ಹಾಕೊಂಡು ಇಲ್ಲಿ ಮನಕ್ಕೆ ಸರ್.
ಅಡುಗೆ ಎಲ್ಲ ಇಲ್ಲೇ ಮಾಡ್ತೀರಾ?
ಹ್ಞೂ ಸರ್, ಅಡಿಗೆನೂ ಅಲ್ಲೇ.
ಹ್ಞೂ, ಇಲ್ಲೇ.
ಇಲ್ಲಿ ನೋಡಿ ಸರ್, ಈಗ ಇಲ್ಲಿ ಮಾಡ್ತೀವಿ ಒಲೆ ಹಾಕೊಂಡು.
ಗ್ಯಾಸ್ ಮುಗ್ದೋಗಿತ್ತು, ಒಲೆಗ್ ಮಾಡ್ತಾ ಇದೀವಿ.
ನೋಡಿ ಸರ್, ಇಲ್ಲಿ ಒಲೆ ಹಾಕೊಂಡು ಇಲ್ಲಿ ಮಾಡ್ತೀವಿ. ಇದು ಯಾಕ ಹಿಂಗ್ ಬಿದ್ದೋಗಿದೆ ಸರ್ ಮನೆ ಇದು.
ನೋಡಿ, ಈ ಕಡೆ ಬಿದ್ದೋಗೈತೆ.
ಇದು ಯಾಕ ಹಿಂಗೆ ಸರ್.
ಅದ್ ನೋಡಿದೀನಿ ನೋಡ್ರಿ.
ನೋಡಿ.
ಎಷ್ಟು ಜನ ವಾಸ ಇದ್ದೀರಾ ಈ ಮನೇಲಿ?
ಸರ್, ಆರು ಜನ.
ಆರ್ ಜನ.
ಆರು ಜನ.
ಹ್ಮ್, ಆರು ಜನನು ಈಚೆ ಕಡೆ ಸರ್.
ಆರು ಜನ ಈಚೆನೆ ವಾಸ ಮಾಡ್ತಾರ?
ಈಚೆ ಕಡೆ.
ಇಲ್ಲಿ ಮನೆಗೆ ಅಂತ ಸರ್.
ಹ್ಞೂ, ಆರು ಜನ. ಇಲ್ಲ, ಇಲ್ಲ, ಇಲ್ಲ.
ತೊಂದ್ರೆ ಆಗೈತೆ ಸರ್.
ಬರ್ರಮ್ಮ.
ಏನೋ ಮಾಡ್ಕೊಡಿ ಸರ್, ಅಷ್ಟೇ ಸರ್. ಇನ್ನೇನು ನಾವು ಕೇಳಲ್ಲ. ಉಯ್ದಾಡ್ಬೇಡ್ರಿ, ಬಡ್ದಾಡ್ಬೇಡ್ರಿ. ಯಾರು ಚೆನ್ನಾಗಿ ಯಾವತ್ತಿದ್ ನಾಳೆಗೆ ಹೋಗೋರು, ಯಾರು ಹೊತ್ಕೊಂಡು ಹೋಗಲ್ಲ, ಎಲ್ಲ ಬಿಟ್ಟೆ ಹೋಗೋದು. ಗಲಾಟೆ ಮಾಡ್ಕೊಳೋದು ಬೇಡ.
ನಿನಗೆ ನಾಚಿಕೆ ಆಗ್ಬೇಕಣ್ಣ, ಮಾತಾಡ್ತಾ ಮಾಹಿತಿ ಕೊಡಕ್ಕೆ. ನೀನ್ ಮನೆ ಕೊಟ್ಟು ಕಟ್ಕೋಣ ನೀನು. ನನ್ ಸಹಕಾರ ಬೇಕಾ? ಮೆಟ್ಲೇಸ್ ಬಿಡ್ಸಲ್ವಾ? ನಾನು ಹಿಡ್ಕೊಂತೀನಿ, ನಾನು ಕೈ ಹಿಡ್ಕೊಂತೀನಿ, ನಾನು ಕೈ ಹಿಡ್ಕೊಂತೀನಿ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ ಜಿಎಲ್ ಇವರನ್ನ ಸಂಪರ್ಕ ಮಾಡಬಹುದು.